ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ ರೇಖಾ ಮಂಗ್ಲೆ ಅನ್ನೋರು ಬಂಗಾರದ ಆಭರಣಗಳನ್ನ ಬ್ಯಾಂಕ್ನಲ್ಲಿ ಮೂರು ವರ್ಷಗಳ ಹಿಂದೆ ಅಡವಿಟ್ಟಿದ್ರು. ಈ ತಿಂಗಳು ಐದನೇ ತಾರೀಕು ರೇಖಾ ಮಂಗ್ಲೆಯವರ ತಂದೆ ರಾಮಪ್ಪ ಮೋರೆ ಈ ಬಂಗಾರವನ್ನ ಬಿಡಿಸಿಕೊಂಡು ಹೋಗಿದ್ದಾರೆ. ನಂತರ ರೇಖಾ ಮಂಗ್ಲೆಯವರು ಬಂಗಾರ ನೋಡಲು ಅದು ನಕಲಿಯಾಗಿದೆ. ನಕಲಿ ಬಂಗಾರ ಕೈಯಲ್ಲಿ ಹಿಡಿದು ಕಣ್ಣೀರು ಹಾಕ್ತಾ ಇದ್ದಾರೆ ರೇಖಾ ಮಂಗ್ಲೆಯವರು. ಬ್ಯಾಂಕ್ನವರು ಹೇಳುವ ಪ್ರಕಾರ ನಾವು ಬಂಗಾರ ಅವರ ಕೈಯಲ್ಲಿ ಕೊಡುವಾಗ ಅದು ಅಸಲಿಯಾಗಿತ್ತು, ನಂತರ ನಕಲಿ ಹೇಗೆ ಆಗಿದೆ ಅನ್ನೋದು ನಮಗೆ ಗೊತ್ತಿಲ್ಲದ ವಿಷಯ ಅಂತ ಇದ್ದಾರೆ ಬ್ಯಾಂಕ್ನ ಸಿಬ್ಬಂದಿಗಳು. ಸತ್ಯ ತಿಳಿಯಬೇಕಾದ್ರೆ ಸಿಸಿಟಿವಿ ಕ್ಯಾಮೆರಾಗಳನ್ನ ಚೆಕ್ ಮಾಡಿದಾಗ ಮಾತ್ರ ಅಸಲಿ ಯಾವುದೋ ನಕಲಿ ಯಾವುದೋ ಅಂತ ತಿಳಿಯುತ್ತೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi V Kamble, R K twenty two news Kannada, Hukkeri.
ಸ ನಾ ನಲ್ವತ್ತೆರಡು ಸಾವಿರದ ಐದುನೂರು ರೂಪಾಯಿ ಐತೈತಿ ಮೊದಲು ಹೇಳಿರಿ ಅವ್ರು.
ಹ್ಞೂ
ಆಮೇಲೆ ಇವ್ರು ಅಷ್ಟೇ ಆದ ಕೂಡಲೇ ಇವ್ರು ಏನು ಮಾಡಿದಾರ್ರಿ, ಹೊರಗೆ ಬಂದ್ರಿ, ರೊಕ್ಕ ತೊಗೊಂಡು ಒಳಗೆ ಹೋದ್ರಿ.
ಆನಂತರ ರೊಕ್ಕ ಮತ್ತೆ ಕಡಿಮೆ ಬಿದ್ದು. ಹಾಂ,
ಹ್ಞೂ
ಹೊರಗೆ ಬಂದು ರೊಕ್ಕ ತೊಗೊಂಡು ಒಳಗೆ ಹೋದ್ರಿ. ಒಳಗೆ ಹೋಗೋ ತನಕ ಅಂದ್ರೆ ಮತ್ತೆ ರೊಕ್ಕ ಹೆಚ್ಚು ಹೇಳಿರಿ ಅವ್ರು.
ಹ್ಞೂ ಹ್ಞೂ
ಮತ್ತೆ ಮೂರ್ನೂರು ರೂಪಾಯಿ ಹೆಚ್ಚು ಹೇಳಿರಿ. ಹೆಚ್ಚು ಹೇಳಿದ ಕೂಡಲೇ ಇವ್ರು ಏನು ಮಾಡ್ರಿ, ಮತ್ತೆ ರೀ ಅವ್ರ ಒಳಗೆ ಹೋಗಿ ಐದುನೂರು ರೂಪಾಯಿ ತೊಗೊಂಡು ಬಂದ್ರಿ.
ಹ್ಞೂ
ಐದುನೂರು ರೂಪಾಯಿ ತೊಗೊಂಡು ಬಂದು ಹತ್ರ ಮತ್ತೆ ನಾಲ್ಕುನೂರು ರೂಪಾಯಿ ತುಂಬಿರ್ರಿ.
ಹ್ಞೂ
ತುಂಬಿರಿ, ಚೈನ್ ತೊಗೊಂಡ್ರಿ, ಇವ್ರು ಹೋದ್ರಿ ಅವ್ರಿಗೆ.
ಮೊದಲು ಎಷ್ಟು ಹೇಳಿದ್ರಿ ಅಮೌಂಟ್ ರೀ?
ಮೊದಲು ರೀ ನಲ್ವತ್ತೆರಡು ಸಾವಿರ ಐದುನೂರು ಹೇಳಿರಿ.
ನಲ್ವತ್ತು ಎರಡು ಸಾವಿರದ ಐದುನೂರು ಹೇಳ್ರಿ.
ಹಾಂ, ಐದುನೂರು ಹೇಳ್ರಿ. ಆಮೇಲೆ ಇವ್ ನಮ್ಮ ಹುಡುಗ ಏನಂದ್ರೆ, ನಮ್ಮ ಕ್ಯಾಶ್ ರೆಡಿ ಐತೆ ಅಂದ್ರೆ ನನ್ನ ಮಗ ಮತ್ತೆ ಹೊರಗೆ ಬಂದು ಗಾಡಿ ಡಿಕ್ಕಿಗಿಂದ ರೊಕ್ಕ ತಕೊಂಡು ಒಳಗೆ ಹೋಗೋದ್ರಲ್ಲೇ ಮತ್ತೆ ಕ್ಯಾಶ್ ಹೆಚ್ಚು ಹೇಳ್ಬಿಟ್ರಿ.
ನಂತರ ಎಷ್ಟು ಹೇಳ್ರಿ?
ಆಕಾಶ್ ಎಷ್ಟು ಹೇಳ್ರಿ? ನಾಲ್ಕುನೂರು ಹೇಳ್ರಿ, ನಾಲ್ಕುನೂರು ರೂಪಾಯಿ ಹೆಚ್ಚು ಹೇಳ್ರಿ.
ಹ್ಞೂ
ಮತ್ತೆ ಇವ್ ಊರಿಗೆ ಹೋಗಿ ಮತ್ತೆ ರೊಕ್ಕ ತೊಗೊಂಡು ಬಂದ್ರಿ.
ಹ್ಞೂ ಈ ನಮ್ಮ ವಾಹಿನಿ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ನಮ್ದು ಅಂದ್ರೆ ಏನು ರೀ, ಈಗ ನಂಗೆ ಎಲ್ಲಾನು ಇದಾಗೈತ್ರಿ. ಏನು ಹೇಳೋದ್ರಿ, ನನಗೆ ಏನು ತಿಳಿವಲ್ತ್ರಿ ಸರ್. ನನಗೆ ಹೇಳ್ಬೇಕಂದ್ರೆ ಒಟ್ಟು ಏನು ತೋರಿಸುವಾತ್ರಿ.
ಹ್ಞೂ
ನಲ್ವತ್ಮೂರು ಸಾವಿರ ರೂಪಾಯಿ ತೋರಿಸಿ ತುಂಬಿದೇನ್ರಿ ಸರ್.
ಏನು ಮಾಡೋದು ರೀ ಬಡವ್ರು ನಾವು.
ನಮ್ಮ ಅಪ್ಪ ಪಾಪ ರೀ, ದಿನ ದಗದಕ್ಕೆ ಹೋಗ್ತೈತ್ರಿ. ಅದೊಂದು ತೊಡೆ ಹಾಕ್ತಿರಿ, ನಾವೊಂದು ತೊಡೆ ಹಾಕಿ ಹಿಂಗೆ ಮಾಡಿ ನಾವು ಬಿಡ್ಸ್ಕೊಂಬೇಕಂತ ಬಂದವ್ರಿ.
ಅಷ್ಟು ಸಣ್ಣ ತಂದು ಇಲ್ರಿ ನಾವು ಅಪ್ಪಾಗ್ರಿ.
ಹಾಂ,
ಇಡೋತ್ನ್ಯಾಗೋ ಈಗ ತಗೋರತ್ನ್ಯಾಗೋ?
ನಾ ಬಂಗಾರ ಇಡೋತ್ನ್ಯಾಗ ರೀ.
ಹ್ಞೂ, ಇಡೋತ್ನ್ಯಾಗ ಪತ್ತಾರ ಬಂದ ತಗೊಂಡ.
ಹಾಂ,
ಈಗ ನಿಮ್ಗೆ ಕೊಡೋತ್ನ್ಯಾಗ ವಾಪಸ
ಈಗ ನಮ್ಮ ಪತ್ತಾರ ಇಲ್ರಿ. ನಾವು ರೊಕ್ಕ ತುಂಬಿ ನಾವು ಬಡ್ಡಿ ಏಟ ತುಂಬಿ ಏಟ ಐತಿ ನಾವು ಹೋಗ್ತೀನಿ ಅಂತ ನಾ ಏನಿ
ಪತ್ತಾರಿಂದ ಹ್ಞೂ
ಮಚ್ಚ
ಆದ್ರೆ ಮೊಮ್ಮಗನ ಕರ್ಕೊಂಬಂದ್ಯಾನ.
ಹ್ಞೂ
ಹಾಂ, ಇಟ್ಟು ಐತಿ ನಿಂದು ಕೂಡ ಓಯೈತೆ ನನಗಂದ.
ಹ್ಞೂ
ನಲ್ವತ್ತ್ಮೂರು ಸಾವಿರದ ಮ್ಯಾಲೆ ಚಿಲ್ಲರೆ ಎಷ್ಟು ಹೇಳ್ದ. ಹಾಂ
ಹ್ಞೂ
ಹಾಂ, ಮತ್ತು ಇನ್ನೇನೈತಿಯಪ್ಪ ನಂದು ಹೇಳಿ ನೋಡೋಣ.
ಹ್ಞೂ ನೀ ಚೆಕ್ ಮಾಡಿಲ್ಲ ಬಂಗಾರ ಇಲ್ಲಿ?
ಲೋ, ನಮ್ಮ ಪತ್ತ ನಿಮ್ಮನ್ನ ತಕ್ಕ ನಾವು ಇಡತ್ತೀವ್ರಿ, ನಮಗೇನು ನಮ್ಮ ಕಡೆಗೆ ಬರ್ತಾರೆ ಇರ್ತಾರೆ ರೀ.
ಇಲ್ಲ ಇಲ್ಲ ಅಂತದ್ ನಿಮ್ಮ ಬಂಗಾರ ಅಲ್ಲ ಅಂತೀರಿ?
ಹಾಂ
ಅಲ್ರಿ, ಇದ ಬಂಗಾರ ಇದು
ಹಾಂ, ಅಲ್ರಿ ಅದ.
ಹ್ಞೂ ಅಂದ್ರೆ
ಅಲ್ಲ ರೀ, ಇದು ಡೂಪ್ಲಿಕೇಟ್ ಐತ್ರಿ. ನಾವು ಪತ್ತಾರ ಅಂಗಡಿಗೆ ಚೆಕ್ ಮಾಡ್ಸಿದ್ರಿ, ಡೂಪ್ಲಿಕೇಟ್ ಐತ್ರಿ ಇದು ಬಂಗಾರ
ಹಾಂ
ಹ್ಞೂ
ಹಾಂ
ಅಂತ. ಈಗ ಇವ್ರು ಡೂಪ್ಲಿಕೇಟ್ ಇದ್ರೆ ಇವ್ರು ಹೆಂಗೆ ಇಟ್ಕೊಂಡ್ರಿ?
ಹಾಂ, ಬ್ಯಾಂಕಿನಾಗ ಹೆಂಗೆ ಇಟ್ಕೊಂಡು ನಾ ಕೇಳ್ತಾನೆ.
ಇವ್ರು ಹೆಂಗೆ ಇಟ್ಕೊ ಇವ್ರು ಇವ್ರು ಇಟ್ಕೋಬಾರ್ದಿಲ್ರಿ.
ಹಾಂ,
ಬಂಗಾರ ಡೂಪ್ಲಿಕೇಟ್ ಐತ ಐತ್ರಿ, ಇವ್ರು ಇಟ್ಕೋಬಾರ್ದಾಗಿತ್ರಿ.
ಹ್ಞೂ
ಇವ್ರು ಅಂದಿಂದ ಹೆಂಗೆ ಇಟ್ಕೊಂಡ್ರಿ? ಈಗ ನಾ ತಗೋರನ ನಮಗೆ ಇದನ್ನ ಕೊಟ್ರು, ಈಗ ಇದು ಬಂಗಾರ ಡೂಪ್ಲಿಕೇಟ್. ಈಗ ನನಗೆ ಇದ ನೀವು ಇಟ್ಟದ ಬಂಗಾರ, ನೀವು ಕೊಟ್ಟ ಬಂಗಾರ ಐತಿ ತಗೋರಿ, ನನಗೆ ಇದ್ರ ಮ್ಯಾಗ ಅಮೌಂಟ್ ಕೊಡ್ರಿ ಅಂತ ಹೇಳೇನ್ರಿ ನಾ.
ಹ್ಞೂ
ಹೌದು.
ನಂಗೆ ಗುರ್ತಾತ್ರೆ, ಗುರ್ತಾಗ ನಾನು ಮನೆ ಇದ ಬಂಗಾರ ನೀವು ಇಟ್ಕೋರಿ, ನಂಗೆ ರೊಕ್ಕ ಕೊಡ್ರಿ ಅಂತ ಹೇಳೇನ್ರಿ ನಾ.
ಹ್ಞೂ
ಇವ್ರೇನಂದ್ರೆ ಇಲ್ಲ ನಾವು ಪತ್ತಾರ್ ಬಂದು ಚೆಕ್ ಮಾಡಿದ್ರೆ ನಾವು ಕೊಡಂಗಿಲ್ಲ ಅಂದ್ರಿ.
ಹ್ಞೂ ಹ್ಞೂ
ನೀವು ಕೊಟ್ಟದೈತ ನಾ ಹೇಳ್ರಿ ಅವ್ರಿಗೆ. ಅವ್ರಂತಾರೆ ಇಲ್ಲ ಹಂಗೆ ಮಾಡಕ್ ಬರೋದಿಲ್ಲ, ನೀವು ಹಿಂಗ ಹೋಗಿ ಹಿಂಗ ಬಂದ್ರು ನೀವು ಬದಲಾಯಿಸ್ತಂದ್ರೆ ಏನು ಮಾಡೋದು, ಯಾರ ವಿಶ್ವಾಸ. ನಾವು ನಾವು ನಾಲ್ಕು ಗಂಟೆ ತನಕ ಕುಂಡ್ರಿ, ನಾಲ್ಕು ಗಂಟೆಗೆ ನಾವು ಪತ್ತಾರ್ ಬರ್ನ ನಾವು ಚೆಕ್ ಮಾಡೋದು ಹಿಂಗಂತಾರೆ.
ಹ್ಞೂ ಹ್ಞೂ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ ನಡೆದಂತ ಇದೊಂದು ಘಟನೆ. ರೇಖಾ ಮಂಗಲೆಯವರು ಮೂರು ವರ್ಷಗಳ ಹಿಂದೆ ಕಾಲ ಇಲ್ಲಿ ಈ ಈ ಬ್ಯಾಂಕಿನಲ್ಲಿ ತಮ್ಮ ಬಂಗಾರದ ಆಭರಣವನ್ನು ಅಡವಿಟ್ಟಿದ್ದರು ಎಂದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಇದೇ ತಿಂಗಳು ಐದನೇ ತಾರೀಕಿನಂದು ತಮ್ಮ ಬಂಗಾರವನ್ನು ಮರಳಿ ಪಡೆಯುತ್ತಿರುವಾಗ ಇವರು ಆಪಾದನೆ ಮಾಡುತ್ತಿದ್ದಾರೆ, ಬ್ಯಾಂಕಿನವರು ನಮಗೆ ನಿಜವಾದ ಬಂಗಾರವನ್ನು ಕೊಟ್ಟಿಲ್ಲ, ಬೇರೆ ರೀತಿಯ ಬಂಗಾರವನ್ನು ಕೊಟ್ಟು ನಮಗೆ ಮೋಸ ಮಾಡಿದ್ದಾರೆ ಎಂದು ಅವರು ತಮ್ಮ ಅಳಲನ್ನು ನಮ್ಮ ಮುಂದೆ ತೋಡಿಕೊಂಡಿದ್ದಾರೆ. ಬ್ಯಾಂಕಿನವರು ಹೇಳುತ್ತಾರೆ, ನಾವು ನಿಜವಾದ ಬಂಗಾರವನ್ನು ಅವರಿಗೆ ನೀಡಿದ್ದೇವೆ, ಇದರಲ್ಲಿ ಯಾವುದೇ ಸಂಶಯಾಸ್ಪದ ಇಲ್ಲ ಅಂತ ಹೇಳುತ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಕುಲಂಕುಷವಾಗಿ ವಿಚಾರ ಮಾಡಿ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ಷ್ಮವಾಗಿ ತನಿಖೆ ಮಾಡಿ ನೊಂದಂತವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. R K twenty two Kannada, Ravi P Kamble, Hukkeri.